ಯುಗಾದಿ ಆದ ನಂತರ ಹೊಸ ಮಳೆ ಶುರುವಾಗುತ್ತೆ. ಆ ಹೊಸ ಮಳೆಯಿಂದ ಹೊಸ ಬಿತ್ತನೆಗಳು ಶುರುವಾಗ್ತವೆ. ಅಂಥ ಸಂದರ್ಭದಲ್ಲಿ ಊರ ದೇವಿಗೆ ಎಲ್ಲರೂ ಉಡಿ ತುಂಬಿ ಆ ರ ಬಿತ್ತನೆಯ ಕಾರ್ಯವನ್ನು ಪ್ರಾರಂಭಿಸ್ತಾರೆ. ಅಂಥ ಸಂದರ್ಭದಲ್ಲಿ ಈ ಹಾಸ್ಯಗಾರರು ಅಂಥೇಳಿ ಅವರು ವಂಶಪಾರ ವಂಶಪಾರಂಪರ್ಯವಾಗಿ ದೇವಿಗೆ ಚಾಕರಿ ಅಥವಾ ಸೇವೆ ಅಂತ ಮಾಡ್ತಾರೆ. ಅವರು ಮಾಡುವಂತಹ ರೀತಿ, ಆ ಪದದ ಪದ ಹಾಡುವಂತಹ ರೀತಿಯನ್ನು ಗಮನಿಸಿ.
ಕಿಡ್ಗೆನೆ ರುದ್ರಿ ಆಗನ್ ಜೋಗನಿ ಸಿದ್ಧ ಸರತ್ನಿ ನೀ ಬರ್ಬೇಕಾದ್ರೆ ಗುಂಡು ಗುಡ್ಗಿತ್ತಮ್ಮ ಕೆಂಡ ಕರ್ಗಿತ್ತಮ್ಮ ನೀ ಬರ್ಬೇಕಾದ್ರೆ ಯಾತ್ಯಾತ್ರ ಗಾಲೆಮ್ಮ ಬಂಗಾರ ಗಾಲೆಮ್ಮ ಬೆಳ್ಳಿ ಗಾಲೆಮ್ಮ ವಜ್ರ ಗಾಲೆಮ್ಮ ಮುತ್ತಿನ ಗಾಲೆಮ್ಮ ಕಿರೀಟಿನ ಗಾಲೆಮ್ಮ ಹದಿನಾರು ಕಣ್ಣಮ್ಮ ಹದಿನಾರು ಭುಜಮ್ಮ ಮುಂದೆ ನೋಡಿದ್ದಮ್ಮ ರುದ್ರ ಅವತಾರ ತಾಳಿದ್ದಮ್ಮ ಈ ಊರ್ ಗ್ರಾಮಕ್ಕ ಇಲ್ಲದ ಮಳಿ ಕೊಡಮ್ಮ ಅಂದ್ರೆ ಗೌನ್ ಹಟ್ಟೆಲ್ಲಮ್ಮ ಹಟ್ಟೆಟ್ಟಂದ್ರೆ ಹಟ್ಟೆಟ್ಟಂದ್ರೆ ಇವ್ರ ವಾಲಿಕಾರನ ಹಟ್ಟೆಲ್ಲಮ್ಮ ಈ ಊರಾಗಿರುವಂತ ಕಮಿಟಿಯರ್ನ ಹಟ್ಟೆಲ್ಲಮ್ಮ ಹಟ್ಟೆಟ್ಟಂದ್ರೆ ಮಾದನ್ ಹಟ್ಟೆಲ್ಲಮ್ಮ ಹಟ್ಟೆಟ್ಟಂದ್ರೆ ಈ ದೇವಿ ಬಣ್ಣ ಕೊಟ್ಟಂತ ದೀನ್ಗಾರನ ಹಟ್ಟೆಲ್ಲಮ್ಮ ಹಟ್ಟೆಟ್ಟಂದ್ರೆ ಬೇಲಾಗಿರುವಂತ ಬೆನ್ಕಪ್ನ ಹಟ್ಟೆಲ್ಲಮ್ಮ ಹಾದಿ ಬೀದಿಯಾಗಿರುವಂತ ಪೀಡಿ ಪಿಸಳಿಗೆ ಹಟ್ಟೆಲ್ಲಮ್ಮ ಎರಡ್ ಎತ್ ಕಟ್ತೇರ್ನ ಎಡ್ಕೆಂ ಬೆಳಂಗ್ ಹಟ್ಟೆಲ್ಲಮ್ಮ ನಾಲ್ಕು ಎತ್ ಕಟ್ತೇರ್ನ ನಾಚ್ಕೆಂ ಬೆಳಂಗ್ ಹಟ್ಟೆಲ್ಲಮ್ಮ ಆರ್ ಎತ್ ಕಟ್ತೇರ್ನ ಆರ್ ಬೆಳಂಗ್ ಹಟ್ಟೆಲ್ಲಮ್ಮ ಎಂಟ್ ಎತ್ ಕಟ್ತೇರ್ನ ಸೊಂಟ ಕಟ್ಕೊಂಡ್ ಹಟ್ಟೆಲ್ಲಮ್ಮ ಹತ್ತು ಎತ್ ಕಟ್ತೇರ್ನ ಹತ್ಕೊಂಡ್ ಬೆಳಂಗ್ ಹಟ್ಟೆಲ್ಲಮ್ಮ ಹಟ್ಟೆಟ್ಟಂದ್ರೆ ನನ್ನ ಹಟ್ಟಿ ಕಾಲ್ ಕಣಮ್ಮ ನಿನ್ನ ಹಟ್ಟಿ ಕಣಮ್ಮ ಕುರಿ ಹಟ್ಟಿ ಕೊಡಮ್ಮ ಮರಿ ಹಟ್ಟಿ ಕೊಡಮ್ಮ ತಂದ್ ಹಟ್ಟಿ ಕೊಡಮ್ಮ ಕರ್ದ ಹಟ್ಟಿ ಕೊಡಮ್ಮ ಆಡ ಮಕ್ಕಳು ಕೊಡಮ್ಮ ತೂಗ ತೊಟ್ಟಿಲ್ ಕೊಡಮ್ಮ ಗಂಡು ಕುಮಾರನ್ ಕೊಡಮ್ಮ ಹೆಣ್ಣು ಕುಮಾರಿ ಕೊಡಮ್ಮ ಈ ಊರ್ ಗ್ರಾಮಕ್ಕ ಇಲ್ಲದ ಮಳಿ ಕೊಡಮ್ಮ ಇಲ್ಲದ ಬೆಳೆ ಕೊಡಮ್ಮ ಈ ಊರರಮ್ಮ ಅರ್ಥದ್ ಮಾಡ್ಯಾರಮ್ಮ ಮರ್ತದ್ ಮಾಡ್ಯಾರಮ್ಮ ಈ ಊರರಮ್ಮ ಅರ್ಬಿ ಸಪ್ಕಣಮ್ಮ ತುರ್ಬಿ ಸಪ್ಕಣಮ್ಮ ಎಡಿ ಮಾಡ್ಯಾರಮ್ಮ ಈ ಊರ ಹಸ್ತ ಮೇಲೆ ಆಗ್ಲಮ್ಮ ಸರ್ಕಾರ ಹಸ್ತ ಅಡಿ ಆಗ್ಲಮ್ಮ ಈ ಊರರಮ್ಮ ಈ ಊರ್ ಗ್ರಾಮಕ್ಕ ಇಲ್ಲದ ಮಳಿ ಕೊಡಮ್ಮ ಇಲ್ಲದ ಬೆಳೆ ಕೊಡಮ್ಮ ಬೆಡ್ತಂತ ಬೋಬರ ಬಂದ್ರೆ ಬಟ್ಟಿಲ್ ಹಾರ್ಬಾರ್ದು ನಿನ್ ಮುತ್ತಿನ ಸರಿ ಮರೆ ಮಾಡ್ಕೊಂಬಾರವ ದುರ್ಗಮ್ಮ.
ದುರ್ಗಮ್ಮ ಇಲ್ಲ.